ನಾಡಹಬ್ಬ ದಸರಾಗೆ ವಿದ್ಯುಕ್ತ ಚಾಲನೆ. ವಿಶ್ವವಿಖ್ಯಾತ ಮೈಸೂರು ದಸರಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಬಾನು ಮುಸ್ತಾಕ್ ನಾಡ ದೇವತೆ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಚಾಲನೆ ನೀಡಿದರೆ, ಇತ್ತ ರಾಮದುರ್ಗದಲ್ಲಿ ದುರ್ಗಾ ಮಾತಾ ದೌಡ್ ಆರಂಭಿಸುವ ಮೂಲಕ ದಸರಾಗೆ ಚಾಲನೆ ನೀಡಿದರು. ಪ್ರಥಮ ದಿನವಾದ ಇಂದು ಸುನ್ನಾಳ ಗ್ರಾಮದ ಆರಾಧ್ಯ ದೈವ ಶ್ರೀ ಧೀರ ಮಾರುತೇಶ್ವರ ದೇವಸ್ಥಾನದಿಂದ ದುರ್ಗಾ ಮಾತಾ ದೌಡನ್ನು ಪ್ರಾರಂಭಿಸಲಾಯಿತು. ಮುಖಂಡರುಗಳಾದ ಮಲ್ಲಣ್ಣ ಯಾದವಾಡ್, ಕೆ ವಿ ಪಾಟೀಲ್, ಅಶೋಕ್ ಕುಲಗೋಡ್, ರಾಜೇಶ್ ಬೀಳಗಿ, ಗಂಗಾಧರ ಭೋಸ್ಲೆ ಸೇರಿದಂತೆ ಅನೇಕ ಮುಖಂಡರು ಧೀರ ಮಾರುತೇಶ್ವರನಿಗೆ ಪೂಜೆ ಸಲ್ಲಿಸುವ ಮೂಲಕ ದೌಡ್ಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ರಾಮದುರ್ಗ ಪಟ್ಟಣದ ನೂರಾರು ಯುವಕರು, ಚಿಕ್ಕ ಮಕ್ಕಳು ಸೇರಿದಂತೆ ಅನೇಕರು ಶ್ರೀ ಧೀರ ಮಾರುತೇಶ್ವರನ ಕ್ಷೇತ್ರವಾದ ಸುನ್ನಾಳ ಗ್ರಾಮದಿಂದ ರಾಮದುರ್ಗ ಪಟ್ಟಣದಲ್ಲಿರುವ ಕಿಲ್ಲಾದಲ್ಲಿರುವ ಶ್ರೀ ಅಂಬಾಭವಾನಿ ದೇವಸ್ಥಾನದವರೆಗೂ ದುರ್ಗಾ ಮಾತಾ ದೌಡದಲ್ಲಿ ಭಾಗವಹಿಸಿ ಆದಿಶಕ್ತಿ ದುರ್ಗಾ ಮಾತೆಯ ಕೃಪೆಗೆ ಪಾತ್ರರಾದರು.
ಏ ಪಿಂಟು, ಸ್ವಲ್ಪ ಸರಿ.
ಏ, ನಿಮ್ಮ ನಿಮ್ಮ ಶಸ್ತ್ರಗಳನ್ನು ತಗೊಂಡ್ ನಿಂದ್ರಿ.
ಅಣ್ಣ, ಸ್ವಲ್ಪ ಸೈಡ್ ಸರಿಲ್ಲ, ದೇವಿ ಕಣವಲ್ಲ.
ದೇವ್ರದ ಹನುಮಪ್ಪ, ದೇವಿ ಅಲ್ಲ. ದೇಶದ್ರೋಹಿ ಕಿತ್ತಕೆ ಕುತ್ತೆ ಮಾರೋನಿ घालावी परते ದೇವದಾಸ ಪರ್ವತೆ ಪತ್ತೆ ಯಥಾರ್ಥಿ ಸಂಶೋಧನಾಯಿ ದೇವ ಮಸ್ತಕಿ घरावा. ಶ್ರೀ ಧೀರಮಾರುತಿ ದೇವಸ್ಥಾನದಿಂದ ಇವತ್ತು ಚಾಲನೆ ಕೊಡಲಾಗಿದೆ. ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಂತ ಆತ್ಮೀಯರಾದಂಥ ಶ್ರೀಯುತ ಮಲ್ಲಣ್ಣ ಯಾದವಾಡ್ ಅವರು, ಅದೇ ರೀತಿ ಭಾಜಪ ಮಂಡಳ ಅಧ್ಯಕ್ಷರಾದಂಥ ಡಾಕ್ಟರ್ ಕೆ ವಿ ಪಾಟೀಲ್ ಅವರು, ಅದೇ ರೀತಿ ಗ್ರಾಮದ ಹಿರಿಯರು ಆತ್ಮೀಯರಾದಂಥ ಶ್ರೀಯುತ ಅಶೋಕಣ್ಣ ಕುಲಗೋಡ್ ಅವರು, ಅದೇ ರೀತಿ ನಮ್ಮ ಎಲ್ಲ ಎಲ್ಲ ಯುವ ಮಿತ್ರರು ಹಾಗೂ ಹಿರಿಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ತಮಗೆಲ್ಲ ಧನ್ಯವಾದಗಳು ಹೇಳ್ತಾ ಇದ್ದೇನೆ. ಇವತ್ತ ಮೊದಲನೇ ದಿವಸ ಸಾಕಷ್ಟು ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಪಾಲ್ಗೊಂಡಿದ್ದೀರಿ. ಯಾಕಂದ್ರೆ ನಿನ್ನೆ ದಿವಸ ಸಾಕಷ್ಟು ಮಳೆ ಹತ್ತಿರೋದ್ರಿಂದ ಸಂಖ್ಯೆ ಕಡಿಮೆ ಆಗ್ಬೋದು ಅಂತ ಅನಿಸಿತ್ತು. ಆದರೂ ಸಹ ಸಣ್ಣ ಮಕ್ಕಳಾಗಲಿ, ಇಲ್ಲಿ ಸಣ್ಣ ಮಹಿಳೆಯರಾಗಲಿ ಸಾಕಷ್ಟು ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ನಾಳೆಯಿಂದ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ದುರ್ಗಾ ಮಾತಾ ದೌಡ ನಮ್ಮ ಪ್ರಾರಂಭದ ಉದ್ದೇಶ ನಮ್ಮ ಹಿಂದೂ ಧರ್ಮ ಒಂದುಗೂಡಬೇಕು, ಎಲ್ಲ ಯುವಕ ಮಿತ್ರರಲ್ಲಿ ನಮ್ಮ ಹಿಂದೂ ಧರ್ಮದ ಬಗ್ಗೆ ಜಾಗೃತಿ ಮೂಡಬೇಕು ಅನ್ನೋದು ಒಂದೇ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಯಾವುದೇ ರೀತಿಯ ಜಾತಿ ಭೇದ ಆಗಲಿ, ಯಾವುದೇ ರೀತಿಯ ರಾಜಕಾರಣ ಆಗಲಿ, ಯಾವುದೇ ರೀತಿ ಇದರಲ್ಲಿ ಇರಂಗಿಲ್ಲ. ಆ ಕಾರಣದಿಂದ ನಾಳೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ತಮ್ಮ ಮಿತ್ರರನ್ನ ಎಲ್ಲ ಎಲ್ಲ ಕಡೆ ಸಮೀಪ ಇರುತ್ತೆ, ಎಲ್ಲರನ್ನು ಕರೆದುಕೊಂಡು ಬಂದು ಎಲ್ಲ ಎಲ್ಲರೂ ಇದರಲ್ಲಿ ಭಾಗವಹಿಸುವಂತ ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಉದ್ದೇಶಿಸಿ ಡಾಕ್ಟರ್ ಕೆ ವಿ ಪಾಟೀಲ್ ಒಂದು ಎರಡು ಮಾತುಗಳನ್ನ ಹೇಳ್ಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ ವಂದೇ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಸರಾ ಮಹೋತ್ಸವವನ್ನ ನಾವೆಲ್ಲರೂ ಸೇರ್ಕೊಂಡು ಬಹಳ ವಿಜೃಂಭಣೆಯಿಂದ ಆಚರಿಸುವ ಸಂದರ್ಭದಲ್ಲಿ ಬರುವಂತ ಹತ್ತು ದಿನಗಳ ಕಾಲ ಇವತ್ತು ಹಿಂದೂ ಧರ್ಮಕ್ಕೆ ಒಂದು ಸಂಭ್ರಮದ ದಿನ ಅಂತ ಹೇಳ್ಬೋದು. ಈ ಸಂದರ್ಭದಲ್ಲಿ ಯಾಕಂದ್ರೆ ಇಷ್ಟೊಂದು ಎಲ್ಲ ಮಕ್ಕಳು, ಯುವಕರು ಸೇರ್ಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಇವತ್ತು ಮೊದಲನೇ ದಿವಸ ವೀರ ಮಾರ ಮಾರುತೇಶ್ವರ ಒಂದು ಆಶೀರ್ವಾದದಿಂದ ಇವತ್ತು ಮೊದಲನೇ.
ಹಾಗೂ ಚಿಕ್ಕ ಮಕ್ಕಳೇ, ಇಲ್ಲಿಯವರೆಗೆ ಮುಸ್ಲಿಮರು ಹೇಳಿದಾಗೆ ಈ ಹತ್ತು ದಿನಗಳ ಕಾಲ ದೌಡ ನಡೆಯುವ ಕಾರ್ಯಕ್ರಮ ಸುನ್ನಾಳ ಶ್ರೀ ಧೀರ ಮಾರುತಿ ದೇವರಿಂದ ಸ್ಟಾರ್ಟ್ ಆಗಿ ಹತ್ತು ದಿನಗಳು ನಿರಂತರವಾಗಿ ನಡೆಯಲಿದ್ದು, ಅದರಲ್ಲಿ ಯಾವುದೇ ಜಾತಿ ಭೇದವಿಲ್ಲ. ಅದಕ್ಕಾಗಿ ಸಹ ಯುವಕರು, ವೃದ್ಧರು ನಾಳಿನ ದಿನಗಳಲ್ಲೂ ಕೂಡ ಇದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ದೌಡದಲ್ಲಿ ಪಾಲ್ಗೊಳ್ಳಬೇಕಾಗಿ ಈ ಸಭೆ
ಎಲ್ಲರಿಗೂ ನಮಸ್ಕಾರ. ರಾಮದುರ್ಗ ನಗರದ ಸಮಸ್ತ ನಾಗರಿಕರಿಗೆ ನವರಾತ್ರಿ ದುರ್ಗಾ ಉತ್ಸವ, ದಸರಾ ಉತ್ಸವದ ಹಾರ್ದಿಕ ಶುಭಾಶಯಗಳು. ದುರ್ಗಾ ಮಾತಾ ದೌಡ ಇವತ್ತು ದಸರಾದ ಅಂಗವಾಗಿ ಇವತ್ತು ಮೊದಲನೇ ದಿನ ಸುನ್ನಾಳದ ಶ್ರೀ ಧೀರ ಮಾರುತಿ ಸುನ್ನಾಳದಿಂದ ದೇವಸ್ಥಾನದಿಂದ ಪ್ರಾರಂಭ ಮಾಡಲಾಗಿದೆ. ಇದಕ್ಕೆ ಚಾಲನೆಯನ್ನು ಶ್ರೀಯುತ ಮಲ್ಲಣ್ಣ ಯಾದವಾಡ್ ಅವರು, ಡಾಕ್ಟರ್ ಕೆ ವಿ ಪಾಟೀಲ್ ಅವರು, ಸುನ್ನಾಳದವರಾದಂಥ ಶ್ರೀಯುತ ಅಶೋಕ್ ಕುಲಗೋಡ್ ಅವರು ಹಾಗೂ ಇನ್ನಿತರ ಎಲ್ಲ ಮುಖಂಡರು ಸೇರಿ ಇವತ್ತು ಈ ದೌಡಿಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಈ ದೌಡಿನಲ್ಲಿ ಇವತ್ತು ನಿನ್ನೆ ರಾತ್ರಿ ಮಳೆ ಹೆಚ್ಚಿಗೆ ಆದರೂ ಸಹ ಇವತ್ತು ಮೂರ್ನೂರಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ ಮಕ್ಕಳು, ಹೆಣ್ಣು ಮಕ್ಕಳು ಹಾಗೂ ಯುವಕರು, ಹಿರಿಯರು ಎಲ್ಲರೂ ಭಾಗವಹಿಸಿ ಈ ದೌಡನ್ನು ಯಶಸ್ವಿಗೊಳಿಸಿದ್ದಾರೆ. ನಾಳೆಯಿಂದ ಮತ್ತೆ ರಾಮದುರ್ಗ ನಗರದಲ್ಲಿ ನಡೆಯುವಂಥ ದೌಡದಲ್ಲಿ ಎಲ್ಲ ಸಾರ್ವಜನಿಕರು ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ, ಯಾವುದೇ ರೀತಿಯ ರಾಜಕಾರ್ಯ ರಾಜಕೀಯ ಮಾಡದೇ ಈ ದುರ್ಗಾಮಾತಾ ದೌಡದಲ್ಲಿ ಭಾಗವಹಿಸಿ ಹಿಂದೂ ಧರ್ಮದ ಜಾಗೃತಿಯನ್ನು ಮೂಡಿಸ್ಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಯಾರು ಇವತ್ತು ಬರಲಿಕ್ಕೆ ಸಾಧ್ಯ ಆಗಿಲ್ಲವೋ ಆ ದೇವಿ ಅವರಿಗೆ ಸದ್ಬುದ್ಧಿ ಕೊಟ್ಟು ನಾಳೆಯಿಂದ ದುರ್ಗಾಮಾತಾ ದೌಡದಲ್ಲಿ ಭಾಗವಹಿಸುವಂತೆ ಮಾ ಪ್ರೇರಣೆ ಮಾಡಲಿ ಅಂತ ಹೇಳಿ ಆ ದುರ್ಗಾಮಾತೆಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ದಸರಾ ಹಬ್ಬದ ಶುಭಾಶಯಗಳನ್ನು ನಾಡಿನ ಜನತೆಗೆ ಸಲ್ಲಿಸ್ತಾ, ಇವತ್ತು ರಾಮದುರ್ಗದಲ್ಲಿ ದುರ್ಗಾಮಾತಾ ದೌಡ್ ಕಳೆದ ಒಂದು ಹತ್ತು ವರ್ಷಗಳಿಂದ ಈ ಒಂದು ಹತ್ತು ಹನ್ನೆರಡು ವರ್ಷಗಳಿಂದ ಈ ದುರ್ಗಾಮಾತಾ ದೌಡ್ ನಡೀತಾ ಇದೆ. ಅತ್ಯಂತ ಯಶಸ್ವಿಯಾಗಿ ಈ ದೌಡ ದೌಡನ್ನು ಯಶಸ್ವಿಯಾಗಿ ಈ ಸಂಘಟನೆಯವರು ಜರುಗಿಸ್ತಾ ಇದ್ದಾರೆ. ಅವರಿಗೆ ಮೊದಲಿಗೆ ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ, ಈ ಒಂದು ದುರ್ಗಾಮಾತೆ ನಮ್ಮ ರಾಮದುರ್ಗದ ದುಷ್ಟಶಕ್ತಿಯನ್ನು ಓಡಿಸಿ ಒಂದು ಶಿಷ್ಟರ ಒಂದು ರಕ್ಷಣೆಗೆ ಮುಂದಾಗಲಿಕ್ಕೆ ಅಣಿಯಾಗಬೇಕು. ತಾಯಿ ದುರ್ಗೆ ಎಲ್ಲರಿಗೂ ಒಂದು ಆಶೀರ್ವಾದವನ್ನು ಕೊಟ್ಟು ರಾಮದುರ್ಗದ ಮಳೆ ಬೆಳೆ ಚೆನ್ನಾಗಿ ಆಗುವ ಆಗುವಂಥ ಒಂದು ನಿಟ್ಟಿನೊಳಗೆ ಎಲ್ಲರೂ ಎಲ್ರಿಗೂ ಆಶೀರ್ವಾದ ಮಾಡ್ಬೇಕಂತಂದು ತಾಯಿ ಮಾತೆಯಲ್ಲಿ ನಾನು ವಿನಂತಿ ಮಾಡ್ಕೊತ ನಮಸ್ಕರಿಸ್ತಾ ವಿನಂತಿ ಮಾಡ್ಕೊತೀನಿ.